ಹೆಸರು ಬೇಳೆನ ನೀಟಾಗಿ ಹುರ್ಕೊಳ್ಳಿ. ಯಾವ ರೀತಿ ಅಂತಂದರೆ ಅದು ಗೋಲ್ಡ್ ಕಲರ್ ಬರೋ ತನಕ ನೀಟಾಗಿ ಹುರ್ಕೊಳ್ಳಿ, ಹಸಿ ವಾಸನೆ ಹೋಗೋ ತನಕ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಕೊಳ್ಳಿ ಪಕ್ಕದಲ್ಲಿ. ಆ ಕುಕ್ಕರ್ಗೆ ಹೆಸರುಬೇಳೆ, ನೀರು, ಅದಕ್ಕೆ ಎಷ್ಟು ಬೇಕಷ್ಟು, ಅದು ಬೇಯೋಷ್ಟು ಅಷ್ಟೇ ಹಾಕ್ಬಿಟ್ಟು ಎಲ್ಲನೂ ಬೇಯಿಸ್ಕೊಳ್ಳಿ. 2 ವಿಸಲ್ ಬರಬೇಕು. 2 ವಿಸಿಲ್ ಬಂದಮೇಲೆ ಸ್ಟವ್ ಆಫ್ ಮಾಡಿಕೊಂಡು 2 ಇಡೀ ಕಾಯಿ ತುರಿ, 4 ಏಲಕ್ಕಿ ಹಾಕ್ಬಿಟ್ಟು ಅದನ್ನು ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ನಾವು ಕುಕ್ಕರಲ್ಲಿ ಹೆಸರುಬೇಳೆ ಬೇಯಿಸಿಟ್ಟಿರ್ತೀವಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾವು ಕಾಯಿ ರುಬ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಎಷ್ಟು ಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆನ್ ಮಾಡಿಕೊಂಡು ಮಿಕ್ಸ್ ಮಾಡಿ ಅದು ಬೇಯಿಸಬೇಕು, ತಿರುಗಿಸಿ ತಿರುಗಿಸಿ. ಆಮೇಲೆ ಬೆಲ್ಲ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸಿ ನೀಟಾಗಿ ಬೇಯಿಸ್ಕೊಂಡು ಕರ್ಸೆಂಬಿಗೆ ಹಾಕಬೇಕು. ಹುರಿದಿರೋದು ತೊಗೊಂಡಿದ್ದೀನಿ ನಾನು ಆಲ್ರೆಡಿ. ನೀವು ಯಾವ್ದಾದ್ರು, ನೀವು ಹುರಿದಿಲ್ಲ ಅಂದರೆ ಹುರ್ಕೊಳ್ಳಿ. ಆಮೇಲೆ ಅದನ್ನು ಮಿಕ್ಸ್ ಮಾಡಿ ಹೆಸರುಬೇಳೆ ಪಾಯಸ ರೆಡಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡಿದರೆ 5 ನಿಮಿಷದಲ್ಲಿ ಹೆಸರುಬೇಳೆ ಪಾಯಸ ರೆಡಿ. ಸಿಂಪಲ್.